ಶಿವಸ್ಕಂದ ವರ್ಮ ಅವರ ಅಣ್ಣನ ಮಗ ಮಯೂರವರ್ಮ ಕಾರಣಾಂತರಗಳಿಂದ ಪೂರ್ವ ಭಾಗವನ್ನು ಬಿಟ್ಟು ಪಶ್ಚಿಮ ಭಾಗದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಕಟ್ಟಿ ಬೆಳೆಸಿದಂಥವರು ಮಯೂರವರ್ಮ, ಕದಂಬ ಸಾಮ್ರಾಜ್ಯ. ಅವರು ವನ್ನಿಕುಲ ಕ್ಷತ್ರಿಯರು. ತಪ್ಪು ಗ್ರಹಿಕೆ ಇದೆ. ವನ್ನಿಕುಲ ಕ್ಷತ್ರಿಯರು ತಮಿಳುನಾಡಿನಿಂದ ಬಂದರು. ತಮಿಳುನಾಡು ಕರ್ನಾಟಕ ಅನ್ನೋದು ಐವತ್ತಾರು ಈಚೆಗೆ ಮಾಡಿದಂಥ ವ್ಯವಸ್ಥೆ. ಇಡೀ ದಕ್ಷಿಣ ಭಾರತದಲ್ಲಿ, ಅದು ಮಹಾರಾಷ್ಟ್ರ ಇರ್ಬೋದು, ಒರಿಸ್ಸಾ ಇರ್ಬೋದು, ಆಂಧ್ರ, ತೆಲಂಗಾಣ, ಕೇರಳ, ತಮಿಳುನಾಡು, ಕರ್ನಾಟಕ, ಹೀಗೆ ಇಡೀ ಈ ಭೂಭಾಗದಲ್ಲಿ ಎಲ್ಲ ಕಡೆನೂ ಪಸರಿಸಿ ಬೆಳೆದಂಥ ಈ ಸಮಾಜ ವನ್ನಿಕುಲ ಕ್ಷತ್ರಿಯ ಸಮಾಜ ಈ ರಾಜ್ಯಾಡಳಿತವನ್ನು ಬಿಟ್ಟು ತಾವು ಸಮಾಜದಲ್ಲಿ ಬೆರೆತು ಬಾಳಕ್ಕೆ ಶುರು ಮಾಡಿ ಸುಮಾರು ಇನ್ನೂರು ವರ್ಷಗಳೇ ಕಳೀತು ಅಂತ ಕಾಣುತ್ತೆ. ಅಲ್ಲಿಂದ ತೋಟಗಾರಿಕೆಯಲ್ಲಿ ತಮ್ಮ ನೈಪುಣ್ಯತೆಯನ್ನು ಸಾಧಿಸಿಕೊಂಡು ಶಾಂತವಾಗಿ ಬೆಳೀತಾ ಸಮಾಜ ಅನೇಕ ಇಕ್ಕಟ್ಟುಗಳಿಗೆ ಸಿಲುಕಿ ನಮ್ಮನ್ನ ವನ್ನಿಕುಲ, ವನ್ನಿಕುಲ ಕ್ಷತ್ರಿಯರು, ಪಳ್ಳಿಗರು, ತೋಟಗಾರರು, ಧರ್ಮರಾಜ ಕಾಪು, ಪಳ್ಳಿರೆಡ್ಡಿ, ವನ್ನಿರೆಡ್ಡಿ, ವನ್ನಿಗೌಂಡರ್, ಪಡೆಯಾಚಿ, ನಾಯಕರ್, ಈ ರೀತಿ ಅನೇಕ ಹೆಸರುಗಳಿಂದ ನಮ್ಮನ್ನು ಗುರುತಿಸಿದ್ರು. ವನ್ನಿರೆಡ್ಡಿಯ, ಧರ್ಮರಾಜ ಕಾಪು, ಈ ರೀತಿ ಅನೇಕ ಪ್ರಾದೇಶಿಕವಾಗಿ ಗುರುತಿಸಿ ಹೇಳ್ತಾ ಇದ್ದಾರೆ. ಹಾಗೆ ಇವತ್ತು ನಮ್ಮ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಕರ್ನಾಟಕ ರಾಜ್ಯ ಏನ್ ಮಾಡ್ತಾ ಇದೆ, ಅದರಲ್ಲೂ ನಮ್ಮನ್ನ ಇಪ್ಪತ್ತೆಂಟು ಕಡೆ ಜಾತಿಗಳಾಗಿ ಗುರುತಿಸ್ತಾರೆ. ಉಪಜಾತಿಗಳನ್ನು ಜಾತಿಗಳಾಗಿ ಗುರುತಿಸಿ ಪಟ್ಟಿ ಮಾಡಿದ್ದಾರೆ. ಆದ್ರಿಂದ ನಮ್ಮಲ್ಲಿರುವಂತಹ ಗೊಂದಲವನ್ನು ಹೋಗಲಾಡಿಸ್ಕೊಳ್ಬೇಕು ಅಂತೇಳಿ ರಾಜ್ಯಾದ್ಯಂತ ಇರುವಂತಹ ಎಲ್ಲ ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡಿ ಅವರನ್ನ ಕರೆಸಿಕೊಂಡು ಮಠದಲ್ಲೂ ಮಾತಾಡಿ ಕೊನೆಗೆ ಪ್ರಮುಖರು ಪಕ್ಷಾತೀತವಾಗಿ ಕಾಂಗ್ರೆಸ್, ಬಿಜೆಪಿ ದಳ ಅನ್ನುವಂತ ಬಿಟ್ಟು ಗುರುಗಳ ಹತ್ರ ಸೇರಿದ್ವಿ. ನಿನ್ನೆ ಒಂದು ಅಂತಿಮ ನಿರ್ಧಾರ ಆಗಿದೆ. ಈ ಎಲ್ಲ ಜಾತಿಗಳನ್ನು ಒಟ್ಟಿಗೆ ವನ್ನಿಕುಲ ಕ್ಷತ್ರಿಯರು ಅಂತ ನಮ್ಮ ಸಮೀಕ್ಷೆಯಲ್ಲಿ ನಮೂದಿಸಬೇಕು, ನಾವೆಲ್ಲ ಒಂದೇ ಅಂತ. ಅನಿವಾರ್ಯ ಕೆಲವರು ನಾವು ಇರಲೇಬೇಕು ಅಂದಾಗ ಉಪಜಾತಿ ಪಂಗಡದಲ್ಲಿ ಕಾಲಮ್ ನೈನ್ ಅಂಡ್ ಟೆನ್ ಅಲ್ಲಿ ನಾವು ಉಪಜಾತಿಗಳನ್ನ ಗುರುತಿಸ್ಕೋಬಹುದು, ಆದ್ರೆ ನಾವೆಲ್ಲ ವನ್ನಿಕುಲ ಕ್ಷತ್ರಿಯರು ಅಂತ ಗುರುತಿಸ್ಬೇಕು ಅನ್ನುವಂತ ಒಂದು ತೀರ್ಮಾನ ತಗೊಂಡಿದೆ. ಹಾಗಾಗಿ ಜನಾಂಗಕ್ಕೊಂದು ಕರೆಯನ್ನು ಕೊಟ್ಟರು ನೆನ್ನೆ ಸ್ವಾಮೀಜಿಗಳು.
ನಾವೆಲ್ಲ ವನ್ನಿಕುಲ ಕ್ಷತ್ರಿಯರು ಅಂತಲೇ ನಮೂದಿಸಬೇಕು ಅಂತೇಳಿ. ಅದು ನಿನ್ನೆ ಗ್ರಾಮಾಂತರ ಜಿಲ್ಲೆ ಮಠದಲ್ಲಿ ಗ್ರಾಮಾಂತರ ಪತ್ರಿಕಾ ಪ್ರತಿನಿಧಿ ಬಂದಿದ್ರು. ಇವತ್ತು ವಿದ್ಯುನ್ಮಾನದಲ್ಲಿ ಮತ್ತೆ ಎಲ್ಲ ಮುಖ್ಯ ವಾಹಿನಿಯಲ್ಲಿ ಇದು ಪಸರಿಸಬೇಕು. ಯಾಕೆಂದ್ರೆ ಇನ್ನೂ ಬಹಳ ತೊಳಲಾಟ ಇದೆ. ಆದ್ರಿಂದ ಅವರಿಗೆ ಸಂದೇಶ ಕರೆಕ್ಟಾಗಿ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಪತ್ರಿಕಾಗೋಷ್ಠಿ ಇದೆ. ನಮ್ಮ ಜನ.
ಸಿಟಿ ಮಾರ್ಕೆಟ್ನಲ್ಲಿ ಒಂದು ಇಪ್ಪತ್ತೆರಡು ಶಾಪ್ಸ್ ಇತ್ತು. ಆಗ ತೊಂಬತ್ತೈದು ಪರ್ಸೆಂಟ್ ಕೆ ಆರ್ ಮಾರ್ಕೆಟ್ನಲ್ಲಿ ಯಾರಂದ್ರೆ ವನ್ನಿಕುಲ ಕ್ಷತ್ರಿಯರು ಕಾಯಿ ಹೂವು ಮಾರ್ತಾ ಇದ್ರು, ಈಗಲೂ ಮಾರ್ತಾ ಇದ್ರು. ಈಗಲೂ ನೀವು ಚಿಕ್ಕ ಇದು ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ಹೋದಾಗ ಮಾರ್ಕೆಟ್ನಲ್ಲಿ ಇರೋರೆಲ್ಲ ವನ್ನಿಕುಲ ಕ್ಷತ್ರಿಯರು. ಆಗ ನೀವು ಅವ್ರ ಜನಸಂಖ್ಯೆ ಅಲ್ಲಿ ನೋಡ್ಬಿಟ್ರೆ ಇಪ್ಪತ್ತೈದು ಸಾವಿರ ಇಲ್ಲ, ಇಪ್ಪತ್ತೈದು ಲಕ್ಷ ಇದೆ ಅಂತ ಈಗ ನಿಮ್ಗೆ ಅವಾಗ ಇದು ಬರುತ್ತೆ. ಬಿಜ್ಜಾಳ ಅಂತ ಮಧ್ಯಪ್ರದೇಶ ಕಲುಚೂರಿ ರಾಜ ವನ್ನಿಕುಲ ಕ್ಷತ್ರಿಯರು. ಅವ್ರು ಏನ್ ಮಾಡ್ತಾರೆ, ಅವರು ಚಾಳುಕ್ಯರನ್ನು ಸೋಲ್ಸ್ಬಿಟ್ಟು ಬಿಜ್ಜಾಳ ಕೆಳಗೆ ಬಸವಣ್ಣವರು ಮಿನಿಸ್ಟರ್ ಆಗಿರ್ತಾರೆ. ಬಿಜ್ಜಾಳ is Vannikula ಕ್ಷತ್ರಿಯ, ಚಾಳುಕ್ಯರು ವನ್ನಿಕುಲ ಕ್ಷತ್ರಿಯ, ಕದಂಬರು ವನ್ನಿಕುಲ ಕ್ಷತ್ರಿಯ, ಇನ್ನು ದೊಳಮ ಪಲ್ಲವರು ನಾಲ್ಕನೇ ಶತಮಾನದಲ್ಲಿ ವನ್ನಿಕುಲ ಕ್ಷತ್ರಿಯ. ನೀವು ಚೋಳರು, ಚೇರರು, ಪಾಂಡ್ಯರು, ಕದಂಬರು, ಚಾಳುಕ್ಯರು, ಸೋಲಾಂಕಿಯವರು, ಪವರ್, ರಜಪೂತ್, ಇವರು ಗುಜ್ಜರ್ಸ್, ರಾಜಸ್ಥಾನಿಯವರೆಲ್ಲ ವನ್ನಿಕುಲ ಕ್ಷತ್ರಿಯರು, ಅಗ್ನಿಕುಲ ಕ್ಷತ್ರಿಯರು. ಇಂಥ ದೊಡ್ಡ ಇದನ್ನ ಉಪಜಾತಿ ಅಂತ ಹೇಳ್ಬಿಟ್ರೆ ನಮ್ಮೆಲ್ಲ ಬಹಳ ನೋವಾಗುತ್ತೆ. ಸೊ ಅದಕ್ಕೆ ನಿಮ್ಗೆಲ್ಲ ಹೇಳೋದು, ಮನವಿ ಮಾಡೋದು, ಇದು ಉಪಜಾತಿ ಇಲ್ಲ, ಜಾತಿ.
ಇಷ್ಟೆಲ್ಲ ಇದ್ರು ರಾಜಕೀಯವಾಗಿ ಮಾನ್ಯತೆ ಇಲ್ಲ.
ರಾಜಕೀಯದಲ್ಲಿ ಒಂದು ಎಂ ಎಲ್ ಎ ಇಲ್ಲ, ಒಂದು ಎಂ ಎಲ್ ಸಿ ಇಲ್ಲ. ಅದಕ್ಕೆ ಈಗ ಒ ಬಿ ಸಿಗೆ ಪೊಲಿಟಿಕ್ಸ್.
ಒಂದು ಮನವಿ ಸ್ವಾಮೀಜಿಗಳಿಂದ ಮತ್ತು ನಮ್ಮ ರಾಜ್ಯ ಸಂಘದ ವತಿಯಿಂದ, ಇಡೀ ರಾಜ್ಯದಲ್ಲಿ ನಮ್ಮ ಸಮಾಜವನ್ನು ಮೂಲ ಜಾತಿಯನ್ನಾಗಿ ವನ್ನಿಕುಲ ಕ್ಷತ್ರಿಯ ಸಮಾಜ ಎಂದು ತಾವು ಗುರುತಿಸ್ಕೊಬೇಕು ಅಂತ ನಮ್ಮ ಸಮಾಜದ ಬಂಧುಗಳಲ್ಲಿ ನಾವು ಈಗಾಗಲೇ ಸುಮಾರು ದಿನಗಳಿಂದ ಮನವಿ ಮಾಡ್ತಾ ಬರ್ತಾ ಇದ್ದೀವಿ, ಮನವಿ ಮಾಡ್ತಾ ಬಂದಿದ್ದೀವಿ. ಹಾಗಾಗಿ ತಮ್ಮ ತಾವು ಮಾಧ್ಯಮ ಸ್ನೇಹಿತರು ನಮ್ಮ ಸಮಾಜ ಗುರುತಿಸೋ ಒಂದು ವಿಚಾರದಲ್ಲಾಗಿರ್ಬೋದು, ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ನಾವೆಲ್ಲ ಹೆಚ್ಚಿನ ರೀತಿಯಾಗ ಪ್ರಚಾರ ಮಾಡ್ತಾ ಇದ್ದೀವಿ. ಅದು ಕ್ರಮ ಸಂಖ್ಯೆ ಮೊದಲು ನಮ್ಗೆ ಬೇರೆ ಬಂದಿತ್ತು, ತದನಂತರ ಸಾವಿರದ ಐನೂರ ಎಂಟು ಅಂತ ಬಂದಿದೆ. ಅದು ಬದಲಾವಣೆ ಆಗುತ್ತೆ ಅನ್ನೋ ಗೊತ್ತಿಲ್ಲ. ಆದ್ರೆ ನಾವು ಇಡೀ ರಾಜ್ಯದ ನಮ್ಮ ಸಮಾಜ ಬಂಧುಗಳಲ್ಲಿ ನಾವು ಮನವಿ ಮಾಡೋದೇನೆಂದ್ರೆ, ಮೂಲ ಜಾತಿ ಕಾಲಂ ನಂಬರ್ ಒಂಬತ್ತು ಅಂತ ಏನಿದೆಯಲ್ಲ, ಅದರಲ್ಲಿ ವನ್ನಿಕುಲ ಕ್ಷತ್ರಿಯ ಅಂತ ನಮೂದಿಸಬೇಕು. ಉಪಜಾತಿ ಅಂತ ಬಂದ್ರೂ ಕೂಡ ನಮ್ಮ ಅದೇ ಸೇಮ್ ವನ್ನಿಕುಲ ಕ್ಷತ್ರಿಯ ನಮೂದಿಸಿ, ಮತ್ತು ಒಳಪಂಗಡಗಳಂತ ಅದು ನಮೂದಿಸುವುದು ಬಿಡೋದು ನಮ್ಮ ನಮ್ಮ ಪ್ರಾಂತ್ಯಾನುಸಾರ. ಈಗ ಕೆಲವು ಕಡೆ ಚಾಮರಾಜನಗರ, ಕೋಲಾರ ಈ ಭಾಗಗಳಲ್ಲಿ ಅವರ ಪ್ರಾಂತ್ಯಾನುಸಾರ ಜಾತಿಗಳನ್ನ ಪಡೆಯಾಚೆ, ಧರ್ಮರಾಜ್ ಕಾಪು, ಪಳ್ಳಿಯಾರು ಈ ರೀತಿ ಗುರುಸ್ಕೊಂಡಿದ್ದೀರ. ನೀವು ಉಪಪಂಗಡಗಳಲ್ಲಿ ಯಾವ್ದಾದ್ರು ಗುರುಸ್ಕೊಳ್ಳಿ, ಅದು ಮೂಲ ಜಾತಿ ಅಂತ ಬಂದವಾಗ ಕಾಲಂ ನಂಬರ್ ಒಂಬತ್ತರಲ್ಲಿ ವನ್ನಿಕುಲ ಕ್ಷತ್ರಿಯ ಅಂತ ಗುರುಸ್ಬೇಕಂತ ರಾಜ್ಯ ಸಂಘ ಮತ್ತು ಆ, ನಮ್ಮ ವನ್ಯಕುಲ ಕ್ಷತ್ರಿಯ ಗುರುಪೀಠ ಎರಡೂ ಸೇರಿ ನಿನ್ನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನಲ್ಲಿ ನಮ್ಮ ಕುಲಗುರುಗಳಾಗಿರ್ತಕ್ಕಂಥ ಶ್ರೀ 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 ಪ್ರಣವಾನಂದ ಸ್ವಾಮಿಗಳು ಮತ್ತು ನಾವುಗಳೆಲ್ಲ ಸೇರಿ ಅಲ್ಲೂ ಸಹ ಇದೇ ರೀತಿ ಮಾಡಿದ್ವಿ. ಇವತ್ತು ಬೆಂಗಳೂರಿನ ಪತ್ರಿಕಾಗೋಷ್ಠಿಯಲ್ಲಿ ಇದು ನಮ್ಮ ಮಠದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೆ ಲಕ್ಷ್ಮಣ್, ನಮ್ಮ ಸಮಾಜದ ಹಿರಿಯರು, ಮಾಜಿ ಉಪಕುಲಪತಿಗಳಾಗಿರ್ತಕ್ಕಂಥ ಕೆ ಆರ್ ವೇಣುಗೋಪಾಲ್, ನಾವೆಲ್ಲ ಸೇರಿ ನಮ್ಮ ಸಮಾಜದ ಬಂಧುಗಳಲ್ಲಿ ನಾವು ಮನವಿ ಮಾಡ್ತಾ ಇದ್ವಿ. ಮೂಲ ಜಾತಿ ಹೆಸರು ವನ್ನಿಕುಲ ಕ್ಷತ್ರಿಯ ಅಂತ ಗುರುತಿಸಬೇಕು ಅಂತ ನಾವು ತಮ್ಮ ಸಮಾಜ ಬಂಧುಗಳಲ್ಲಿ ಕೋರ್ತಾ ಇದ್ದೀವಿ.